ಎಲ್ಲಿಗೆ?
ಮಂಕಂಡಿದ್ದ ಆಮೇಲೆ ಹೋಗೋಣ. ಜ್ವರ ಬಿಡ್ಲಿ.
ಎಲ್ಲಿಗೆ? ಎಲ್ಲಿಗೆ? ನಾನು ಬರ್ತೀನಿ.
ನನಗೆ ಮಕ್ಕುಗಿಯುತ್ತೆ ಯಾವಾಗಲೂ. ನೀನು ಕರ್ಕೊಂಡು ಹೋಗ್ತೀಯಾ?
ಕೋಲ್ಮನೆ ಹೋಗ್ತಿದ್ಯಾ? ಗೊತ್ತಿಲ್ಲ.
ಒಂದು ತಿಂಗಳು ಬರಲ್ಲ.
ಆಯ್ತು.
ಯಾಕೆ ಬೇಜಾರಾಯ್ತು?
ನೀನಿಲ್ಲ ಅನ್ಸಕ್ಕೆ.
Friends, good morning, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಏನಂತಂದರೆ ಸ್ವಲ್ಪ ವಾರ ಇತ್ತು, ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಆಯಿತು, ಮನೆಯೆಲ್ಲ ಕ್ಲೀನ್ ಮಾಡಿದೆ. ಅದನ್ನು ಯಾವುದೂ ವ್ಲಾಗ್ ಮಾಡಲಿಲ್ಲ, ಸಾರಿ ವಿಡಿಯೋ ಮಾಡಲಿಲ್ಲ. ಏನಂತಂದರೆ ಇವತ್ತು ನಿತ್ಯಕ್ಕೆ Frank ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಟೈಮ್ ಮಾಡ್ತಾ ಇರೋದು, ಹೇಗೆ ರೆಸ್ಪಾನ್ಸ್ ಬರುತ್ತೆ ಏನು ಅಂತ ಏನೂ ಗೊತ್ತಿಲ್ಲ. ಯಾಕೋ ಗೊತ್ತಿಲ್ಲ, ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ ಕಂಟೆಂಟ್ ಮೇಲೆ ಮಾಡೋದು ಅಂತ ಬೆಳಗ್ಗೆಯಿಂದ ಯೋಚನೆ ಮಾಡ್ತಾ ಇದ್ದೀನಿ. ಒಂದು ಎರಡು ಮೂರು ಇದೆ, ಅದ್ರ ಮೇಲೆ ಟ್ರೈ ಮಾಡ್ತೀನಿ, ಒಂದಕ್ಕೆ ಮಾಡ್ತೀನಿ ಇವತ್ತು. ಹಾಗೆ ನಾನು ಆಗಲೇ ಹೇಳಿದೆ Frank ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ. ನಿತ್ಯನೇ ವೆಯ್ಟ್ ಮಾಡ್ತಾ ಇದ್ದೀನಿ, ಇನ್ನೂ ಬಂದಿಲ್ಲ ಅಂತ. Frank ವಿಡಿಯೋ ಮಾಡೋಣ ಅಂತ. Frank ತುಂಬ ಸಲ ಮಾಡಿದ್ದೀನಿ, ವಿಡಿಯೋ ಮಾಡಿಲ್ಲ. ಆದರೆ ಈ ಸಲ ಫಸ್ಟು ಟೈಮ್ ವಿಡಿಯೋ ಮಾಡಬೇಕಂತ ಅನ್ನಿಸ್ತಾ ಇದೆ. ಯಾವ ಥರ ರಿಯಾಕ್ಟ್ ಮಾಡ್ತಾಳೋ ಗೊತ್ತಿಲ್ಲ. ಯಾವ ಕಂಟೆಂಟ್ ಮೇಲೆ ಮಾಡೋದು ಅಂತ ಬೆಳಗ್ಗೆಯಿಂದ ಥಿಂಕ್ ಮಾಡ್ತಾ ಇದ್ದೀನಿ. ಒಂದು ಎರಡು ಮೂರು ಇದೆ, ಅದರಲ್ಲಿ ಒಂದು ಮಾಡೋಣ ಅಂತ ಇವಾಗ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಹೇಗಾಗುತ್ತೋ ಗೊತ್ತಿಲ್ಲ. ಇದರಲ್ಲಿ ಏನಾದ್ರೂ ತಪ್ಪಿದರೆ ಸಾರಿ, ವ್ಯೂವರ್ಸ್ಗೂ ಕೂಡ ನಿತ್ಯಗೂ ಕೂಡ ಬೇಜಾರಾದರೆ ಸಾರಿ. ಸಾರಿ ಕೇಳೋದಕ್ಕಿಂತ ಮುಂಚೆ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ, ನೋಡಬೇಕು. ಲಡ್ಡುಗೂ ಗೊತ್ತಿಲ್ಲ ಏನು ಅಂತ. ಯಾಕಮ್ಮ ಬಟ್ಟೆ ಪ್ಯಾಕ್ ಮಾಡ್ತೀಯಾ ಅಂತ ಕೇಳಿ. ಏನು ಗೊತ್ತಾ, ಬೇರೆ ಟೈಮಲ್ಲೆಲ್ಲ ಬೇಗನೆ ಬರ್ತಾರೆ, ಇವತ್ತು ಆಗ್ಲಿಂದ ವೆಯ್ಟ್ ಮಾಡ್ತಾ ಇದ್ದೀನಿ. ಕರೆಂಟ್ ಬೇರೆ ಇಲ್ಲ, ಅದು ಬೇರೆ ಬೇಜಾರಾಗ್ತಾಯಿದೆ. ವೀಡಿಯೋ ಹೇಗೆ ಬರುತ್ತೋ ಗೊತ್ತಿಲ್ಲ. ಎಲ್ಲ ಈ ರೂಮಲ್ಲೇ ಮಾಡೋಣ ಅಂತ ಅಂದ್ಕೊಂಡು, ಇಲ್ಲಾದರೂ ಸ್ವಲ್ಪ ಬೆಳಕು ಬರುತ್ತೆ, ಹಾಗಾಗಿ ಇಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕ್ಯಾಮ್ರಾ ಸೈಡಿಗೆ ಫಿಕ್ಸ್ ಇಡೋಣ ಅಂತ ಅಂದ್ಕೊಂಡು ಸ್ಟ್ಯಾಂಡು ಅಲ್ಲಿಗೆ ಇಟ್ಟಿದ್ದೀನಿ, ಕಾಣಿಸಲ್ಲ ಅಂತ ಅಂದ್ಕೊಳ್ತೀನಿ. ಸ್ವಲ್ಪ ಬಟ್ಟೆ ತೊಗೊಂಡಿದ್ದೀನಿ, ಡೌಟ್ ಬರಬಾರ್ದು ಅಂತ. ನಂದು ಮತ್ತು ಲಡ್ಡೊಂದು ಇಬ್ಬರದ್ದು ಬಟ್ಟೆ ತೊಗೊಂಡಿದ್ದೀನಿ. ಬ್ಯಾಗು ಹಾಗೆ ಲಡ್ಡು ಅಲ್ಲೇ ಇದ್ದಾಳೆ. ಲಡ್ಡುಗೂ ಗೊತ್ತಿಲ್ಲ ಏನು ಮಾಡ್ತಾ ಇದ್ದೀನಿ ಅಂತ. ಅಮ್ಮ ಯಾಕಮ್ಮ ಬಟ್ಟೆ ಪ್ಯಾಕ್ ಮಾಡ್ತಾ ಇರೋದು ಅಂತ. ಗೆಸ್ ಮಾಡಿ, ವಿಡಿಯೋ ಫುಲ್ ನೋಡೋದಕ್ಕಿಂತ ಮುಂಚೆ ಯಾವ ಕಂಟೆಂಟ್ ಮೇಲೆ ಮಾಡ್ತಾ ಇದ್ದೀನಿ ಅಂತ ಗೆಸ್ ಮಾಡಿ. ಎಲ್ಲ ರೆಡಿ ಮಾಡ್ಕೊಂಡು ಕಾಯ್ತಾ ಇದ್ದೀನಿ. ಬೇಗ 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 ಕೆಲಸ ಮುಗಿಸ್ಕೊಂಡೆ ಮಾಡೋಣ ಅಂತ ಅಂದ್ಕೊಂಡು, ಆದರೆ ಇನ್ನೂ ಬಂದಿಲ್ಲ.
ನಿನ್ನೆ ಸರ್ಕಸ್ ಇತ್ತಂತ ಮಮ್ಮಿ ದೇವಸ್ಥಾನದವ. ಮಮ್ಮಿ, ಮಮ್ಮಿ, ನಿನ್ನೆ ದೇವಸ್ಥಾನದ ಸರ್ಕಸ್ ಇತ್ತಂತೆ.
ಹಾಂ. ಹ್ಞೂ.
ಸರ್ಕಸ್ ಕರ್ತಾರೆ.
ಎಲ್ಲಿಗೆ?
ನಾನು ಏನು ಬಟ್ಟೆ ಪ್ಯಾಕ್ ಮಾಡ್ತಾ ಇರ್ಬೋದು?
ಎಲ್ಲಿಗೆ ಹೊರಟಿದೀಯಾ? ಎಲ್ಲಿಗೆ ಹೇಳಮ್ಮ?
ಗೆಸ್ ಮಾಡು.
ಮಂತ್ರಾಲಯ? ಹಾ?
ನಾನು ಎಲ್ಲಿಗ ಹೊರಟಿದ್ದೀನಿ?
ಮಂತ್ರಾಲಯ.
ಇಲ್ಲಿ ಯಾರ್ಯಾರೋ ಬಟ್ಟೆ ಇದ್ದಾವೆ?
ನನ್ನವಿದೆ, ನಿನ್ನ.
ನಿನ್ನವೆಲ್ಲಿದೆ? ನಿನ್ನವಿದೆ, ನಿನ್ನವೆಲ್ಲಿದೆ? ಹೇಳು.
ನಿನ್ನವಿದೆ, ಲಹರಿವಿದೆ.
ಹ್ಞೂ.
ಅಮ್ಮ, ನಾನು ಬರದೆ.
ಏನವ? ನೀನು ಬರಬೇಕು ಮಗನೆ, ನೀನು ನಾನೇ ಹೋಗೋದು.
ಎಲ್ಲಿಗೆ?
ಮಂಕಂಡಿದ್ದ ಆಮೇಲೆ ಹೋಗೋಣ, ಜ್ವರ ಬಿಡಲಿ.
ಎಲ್ಲಿಗೆ?
ನಾವು ಎಲ್ಲಿಗ ಹೊರಟಿದ್ದೀವಿ?
ಎಲ್ಲಿಗೆ?
ನಾನು ಲಡ್ಡು ಇಬ್ಬರೇ.
ಎಲ್ಲಿಗೆ?
ನೀನು ನಿಮ್ಮ ಅಪ್ಪನ ಜೊತೆ ಇರು.
ಎಲ್ಲಿಗೆ?
ಇವಂಗಿ ಒಂದು ಬೇಕೇನವ? ಇವಂಗಿ ಬೇಕಾ?
ಹ್ಞೂ.
ಎಲ್ಲಿಗೆ?
ಅವನು.
ಬೇಕಾ?
ಹ್ಞೂ.
ಹ್ಞೂ.
ಎಲ್ಲಿಗೆ?
ಇದು ಗೊಂಬೆ ಬೇಕು? ಇದು ಇದು ಯಾವ ಒಂದು ಗೊಂಬೆ ಎರಡು ಜಾಗ ಇಲ್ಲ ಇಲ್ಲಿ ಇಟ್ಕೊಳಕ್ಕೆ.
ಎರಡು ಬೇಕು. ಹ್ಞೂ.
ಇದಾ ಇದಾ?
ಇದು ಇದು.
ಎಲ್ಲಿಗೆ? ಎಲ್ಲಿಗೆ?
ನಾನು ಕೋಳ್ಗೊಂದಕ್ಕೆ ಹೋಗ್ತಿದ್ದೀನಿ.
ನಾನು ಬರ್ತೀನಿ.
ನಿನ್ನ ಸ್ಕೂಲ್ ಇದೆ, ನೀನು ಬರೋಕ್ಕೆ. ಸ್ಕೂಲ್ ಬಿಟ್ಟು ಹೋದ್ರೆ ಅಪ್ಪ ನನಗೆ ಮಕ್ಕುಗಿಯುತ್ತೆ. ಯಾವಾಗಲೂ ನೀನು ಕರ್ಕೊಂಡು ಹೋಗ್ತೀಯಾ, ಸ್ಕೂಲಿಗೆಲ್ಲ ರಜಾ ಹಾಕ್ಸ್ತೀಯಾ, ಆಮೇಲೆ ಹೋಮ್ವರ್ಕ್ ಮಾಡಿಲ್ಲ ಅಂದರೆ ಮಾಸ್ಟ್ರು ಬೈತಾರೆ ಅಂತ. ಇವಂಗಿನೂ ತಗೊಂಡಿದ್ದೀನಿ.
ಹ್ಞೂ. ತೋಡಿ ತಗೋಗಿದೆ.
ಏನು ಕೊಳಗುಂದಕ್ಕೆ ಹೋಗ್ತಾ ಇದೀಯಾ?
ಅವಳಿಗೂ ಹುಷಾರಿಲ್ಲ, ಅಲ್ಲೇ ಕಡೂರಲ್ಲಿ ತೋರಿಸ್ಕೊಂಡು ಅಲ್ಲೇ ಅಜ್ಜಿ ಜೊತೆ ಒಂದು 4 ದಿವಸ ಇದ್ದು ಬರ್ತೀನಿ. ನೀನು ರಜಕ್ಕೆ ಹೋದಾಗ ಇದ್ದು ಬಂದೆ. ನೀನು ಎಷ್ಟು ದಿವಸ ಹೋಗ್ತಿದ್ದೀವಿ ಅನ್ಕೊಂಡಿಯಾ?
ಅಷ್ಟೇನಾ?
ಹೇಳು ಎಷ್ಟು ದಿವಸ ಅಂತ
ಗೊತ್ತಿಲ್ಲ.
ಹೇಳು.
ಗೊತ್ತಿಲ್ಲ.
ಒಂದು ತಿಂಗಳು ಬರಲ್ಲ, ಒಂದು ತಿಂಗಳು ಬರಲ್ಲ.
ಏನಕ್ಕೆ ಒಂದು ತಿಂಗಳು?
ನಾವು ಅಲ್ಲೇ ಇದ್ದು ನೀನು ರಜಕ್ಕೆ ಬರ್ತೀಯಲ್ಲ ಬಾ, ನಾವು ಬರಲ್ಲ ಈಗಲೇ.
ಹಾಂ ಹಾಂ,
ಇನ್ನು ನನಗೆ ಇಲ್ಲಿ ಕೆಲಸ ಜಾಸ್ತಿ ಇದ್ದಾವೆ, ನಂಗೆ ರೆಸ್ಟ್ ಬೇಕು. ನಮಗೇನು ಅಲ್ಲಿ ಕೆಲಸ ಮಾಡಿ ಮಾಡಿ ಬೇಜಾರಾಗಲ್ವ? ಒಂದು ವಾರ ಬರಲ್ಲ.
ನಾನು ಬರ್ತೀನಿ.
ಕತ್ತೀವಿ, ನಿನ್ನೇನು ಅಲ್ಲೇ ಕರ್ಕೊಂಡು ಹೋಗಲ್ಲ.
ಅಷ್ಟೊತ್ತಿಗೆ ಬರ್ತೀಯಾ?
ಗೊತ್ತಿಲ್ಲ,
ಆ ಗೊಂಬೆ ಏನಕ್ಕೆ ತಗೊಂತಿದ್ಯಾ? ಕೊಳಗುಂದದ ಗೊಂಬೆ ಇದ್ವಲ್ಲ.
ಅವಳಿಗೆ ಬೇಜಾರಾಗಲ್ವಾ? ಆಟಾಡಕ್ಕೆ ಬೇಡವಾ ಅಲ್ಲಿ ಇಂಥ ಬಿಟ್ಕೊಂಡು ಮಂಗಿಸ್ಕೊಳಕ್ಕೆ?
ಬೇಕೇನಮ್ಮ?
ಹ್ಞೂ.
ಅವಳಿಗೆ ಹುಷಾರಿಲ್ಲ. ಏನು ಯಾಕೆ ಸಪ್ಪಗಾಗ್ತಿದೀಯಾ?
ಹೋಗು. ಹೋಗು.
ಅವಳು ಯಾಕೆ ಬರ್ತೈತೆ?
ಹೋಗು.
ಇಲ್ಲ, ಅಳ್ತಿದೀಯಾ ನೀನು?
ಇಲ್ಲ.
ಕಣ್ಣಲ್ಲಿ ನೀರು ತುಂಬ್ಕಂತು.
ಇಲ್ಲ.
ನೀನು ಹತ್ರ ಹೋಗದೆ ಏನು ಮಾಡಂಗಿಲ್ಲ.
ಇಲ್ಲ, ಹೋಗು.
ನಿಮ್ಮ ಮಾಸ್ಟರ್ಗೆ ಹೇಳಿದ್ದೀನಿ, ಅವಳು ಏನಾರ ಲೇಟಾಗಿ ಬಂದರೆ ಬೈಬೇಡ್ರಿ ಅಂತ.
ಹೋಗು.
ಹೋಗು, ಹೋಮ್ವರ್ಕ್ ಯಾವುದು ಬಿಡಬೇಡ.
ಹ್ಞೂ.
ಲಡ್ಡು ಹೋಗೋಣ.
ಹ್ಞೂ.
ಚಾರ್ಜರು, ಫೋನು, ಸಿರಪು, ಟೋಪಿ ಇಟ್ಕೊಂತೀನಿ. ಇಲ್ಲ ಹಾಕಂತೀಯ ಟೋಪಿಯಾ?
ಇಲ್ಲ.
ಹಾಂ, ಟೋಪಿ ಹಾಕಂತೀಯಾ?
ಹ್ಞೂ. ಇಲ್ಲ.
ಇಟ್ಕೊಳಣ?
ಹ್ಞೂ.
ಇವತ್ತು ಚರ್ಪ ಇದು ಕೋಸಂಬರಿ ಮಾಡ್ತೀನಿ ಅಂತ ಹೇಳಿದ್ದೆ ದೇವರಿಗೆ.
ಊರಿಗೆ ಹೊರಟಿಲ್ವಾ? ಲೇಟ್ ಆಯ್ತು, ನಾವು ಹೋಗ್ಬೇಕೀಗ. ಮಾಯಗೋನಹಳ್ಳಿ ಗಡಿಗೆ ಅಪ್ಪ ಬಿಟ್ಟು ಬರುತ್ತೆ.
ಬೈಕ್ ಬಂದೈತಾ?
ಅದೇ ಯಾರ್ದಾರ ಇಸ್ಕೊಂಬರುತ್ತೆ. ನಮ್ಮ ಬೈಕ್ ಸರ್ವಿಸಿಗೆ ಹೋಯ್ಲ್ವಾ?
ಇನ್ನೂ ಬಂದಿಲ್ವಾ?
ಯಾಕೆ ಅಳ್ತಾ ಇದೀಯಾ ಈಗ? ನಿತ್ಯ ಅಂತೂ ಫುಲ್ ಶಾಕ್ ಆಯಿತು ಕೇಳಿ. ಕೊನೆಗಂತೂ ಅಳೋದಕ್ಕೇ ಶುರು ಮಾಡಿದ್ಲು. ಯಾಕೆ ಅಳು ಈಗಳು? ಕ್ಯಾಮ್ರಾ ನೋಡಿಲ್ಲ ಅಲ್ವಾ? ನಾವು ಮಾಡಿದ್ದು ಫ್ರಾಂಕು. ಬಗ್ರ ಆಗಿದೆಯಾ? ನಾವು ಮಾಡಿದ ಫ್ರಾಂಕು. ಕ್ಯಾಮ್ರಾ ನೋಡ್ಲಿಲ್ವಾ? ಬಟ್ಟೆ ಎಲ್ಲ ಸುಮ್ಮನೆ ತುಂಬಿದ್ದು. ನಾವ್ ಎಲ್ಲಿಗೂ ಹೋಗಲ್ಲ. ಯಾಕತ್ತೆ? ಯಾಕತ್ತೆ?
ಬೇಜಾರಾಯ್ತು.
ಯಾಕೆ ಬೇಜಾರಾಯ್ತು?
ನೀನಿಲ್ಲ ಅನ್ಸಕ್ಕೆ.
ನಾನಿಲ್ಲ ಅಂದ್ರೆ ಯಾಕೆ ಬೇಜಾರಾಗುತ್ತೆ? ಹಾಂ, ಯಾಕೆ ಬೇಜಾರಾಗುತ್ತೆ ನಾನಿಲ್ಲ ಅಂದರೆ?
ಲಾರಿ ಇಲ್ವಲ್ಲ, ಅದಕ್ಕೆ ಆಟ ಆಡಕ್ಕೆ ಬೇಜಾರಾಗುತ್ತೆ.
ಫ್ರೆಂಡ್ಸ್, ಈಗ ಬಕ್ರ ಮಾಡಿದ್ದೆಲ್ಲ ಮುಗೀತು. ಚೆನ್ನಾಗಿ Frank ಆದ್ಲು ಗೊತ್ತಾ? ಕ್ಯಾಮ್ರಾ ಇಟ್ಟಿರೋದು ಕೂಡ ನೋಡಿಲ್ಲ, ಅಳೋದಕ್ಕೇನೆ ಶುರುವಾಗಿದ್ಲು. ಏನಂತಂದರೆ ವಿಡಿಯೋ ಎಲ್ಲ ಮಾಡಿ ಆದಮೇಲೆ ಕರೆಂಟ್ ಬಂತು, ಅದೇ ಬೇಜಾರಾಗ್ತಾ ಇರೋದು. ಮೊದಲೆಲ್ಲ ಕರೆಂಟ್ ಇದ್ದಿದ್ದಿದ್ರೆ ಇನ್ನೂ ಚೆನ್ನಾಗಿರೋದು, ಅಂದರೆ ವಿಡಿಯೋ ಕ್ಲಾರಿಟಿ ಇನ್ನೂ ಚೆನ್ನಾಗಿ ಬಂದಿರೋದು. ಗೊತ್ತಿಲ್ಲದೆ ಅಳು ಎಲ್ಲ ಶುರುವಾಗ್ಬಿಟ್ಟಿತ್ತು. ನೀನು ಹೋಗು ನೀನು ಹೋಗು ಅಂತ ಬಾಯಲ್ಲಿ ಹೇಳ್ತಾ ಇರೋದು, ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಹಾಗೆ ಜಾಸ್ತಿ ಅದನ್ನು ಕಂಟಿನ್ಯೂ ಮಾಡಲಿಲ್ಲ, ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಬೇಜಾರಾಗಿದ್ದು, ಕಣ್ಣೀರು ಬರ್ತಾಯಿದ್ದು ಎಲ್ಲ ನೋಡಿದೆ. ಹಾಗಾಗಿ ವಿಡಿಯೋನ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನೆಕ್ಸ್ಟು ಯಾವ ಥರ Frank ಮಾಡ್ಬೋದು, ಯಾರಿಗೆ ಮಾಡಬೇಕು ಅಂತ ಕಮೆಂಟಲ್ಲಿ ತಿಳಿಸಿ. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದಲ್ಲಿ. Thank you, bye bye.
Thank you, bye.
Laddu ಅಲ್ಲ, ನಿತ್ಯ Frank ಆದ್ಲು.